ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಎಲ್ಲ ಬರ್ರಿ ಹಿಂದಕ್ಕೆ ಹಂಗೆ.
ಬಂಧುಗಳೇ, ಇಷ್ಟೊತ್ತವರೆಗೂ ಹುಳಿಯಾರಿನ ತಾಯಂದರು, ನಾಗರಿಕರು ಬಹಳ ಕಷ್ಟಪಟ್ಟು ಮನೆಯ ಕಸವನ್ನು ತಂದು ಇಲ್ಲಿ ನಮ್ಮ ಪುರುಷೋತ್ತಮಣ್ಣ ಎಲ್ಲ ಸೇರ್ಕೊಂಡು ಆ ತುಮಕೂರು ಜಿಲ್ಲಾಧಿಕಾರಿಗಳಿಗೆ, ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರಿಗೆ ಹುಳಿಯಾರ್ ಕಸವನ್ನ ದೀಪಾವಳಿ ಉಡುಗೊರೆಯಾಗಿ ಕಳಿಸೋದಿಕ್ಕೆ ಅವರು ತಯಾರು ಮಾಡಿದ್ದಾರೆ. ನೋಡ್ಬೋದು, ಬಹಳ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಾರೆ ನಮ್ಮ ಪುರುಷೋತ್ತಮವರು. ಎಷ್ಟು ಚೆನ್ನಾಗಿದೆ. ಅದನ್ನ ಬಹಳ ಯಾವುದೇ ರೀತಿಯ ಮುಜುಗರ ಇಲ್ದಲೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಯಾಕ್ ಆಗಿರ್ತಕ್ಕಂಥ ಈ ಉಡುಗೊರೆಯನ್ನ, ಹುಳಿಯಾರ್ ಕಸದ ಉಡುಗೊರೆಯನ್ನ ದಯಮಾಡಿ ತುಮಕೂರು ಜಿಲ್ಲಾಧಿಕಾರಿಗಳು, ತಿಪಟೂರು ವಿಭಾಗಾಧಿಕಾರಿಗಳು, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರು ಸ್ವೀಕರಿಸ್ರಿ. ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನಿಮ್ಮ ಕಚೇರಿ ಬಾಗಿಲಿಗೆ ಬರುತ್ತೆ ಕೊರಿಯರು. ಅಣ್ಣ ಬಾರಣ, ಪ್ರೊಫೆಷನಲ್ ಕೊರಿಯರ್ನವರು ಬನ್ನಿ ಬನ್ನಿ ಈ ಕಡೆ. ಅವರು ಹುಳಿಯಾರ್ನಲ್ಲಿ ಒಂದು ಪ್ರೊಫೆಷನಲ್ ಕೊರಿಯರ್ ಅಂದ್ರೆ ಬಹಳ ಒಂದು ಘನವೆತ್ತ ಸಂಸ್ಥೆ ಪ್ರೊಫೆಷನಲ್ ಕೊರಿಯರ್ಸು, ರೆಪ್ಯೂಟೆಡ್ ಕೊರಿಯರ್ ಸಂಸ್ಥೆಯವರೇ ಬಂದು ಈ ಪಾರ್ಸಲ್ಗಳನ್ನ ಅವರು ಸ್ವೀಕರಿಸಿ ಅದನ್ನ ಜಿಲ್ಲಾಧಿಕಾರಿಗಳಿಗೆ, ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ. ಅಣ್ಣ, ಯಾವತ್ತು ಹೋಗುತ್ತಿದೆ? ನಾಳೆ ಅವ್ರಿಗೆ ತಲುಪುತ್ತಾ? ಖಂಡಿತ. ಈಗ ಈ ಒಬ್ಬೊಬ್ಬರೇ ಕೊಡ್ತಾರೆ, ಅವ್ರಿಗೆ ಬರೆದ್ಬಿಟ್ಟು ಹಾ ಇಸ್ಕೊಳ್ಳಿ, ಬಿಲ್ ಹಾಕ್ರಿ. ಹಾ ಆ ಬಿಲ್ ಹಾಕ್ಬಿಟ್ಟು ಒಬ್ಬೊಬ್ಬರದೇ ಒಟ್ಟಿಗೆ ಬಿಲ್ ಹಾಕ್ರಿ, ಎಲ್ಲರೂ ಸೇರ್ಸಿ ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ದಯಮಾಡಿ ಆ ಹುಳಿಯಾರ್ ಕಸ ಹಂಗೆ ಇಸ್ಕೊಳ್ರಿ ಒಟ್ಟು. ಅಕ್ಕ, ನಿಮ್ಮ ಹೆಸರು? ಜಯಲಕ್ಷ್ಮಮ್ಮರು. ನೀವು ಕೊಡ್ರಿ ಅವ್ರ, ಇವ್ರು ಇಸ್ಕೊಳ್ರಿ ನೀವು. ಹತ್ಲ ಹತ್ಲ ನೋಡ ನೋಡು. ಜಯಲಕ್ಷ್ಮಮ್ಮರು ಹುಳಿಯಾರ್ ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರ್ ಕಸನ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಅವರು ಕಳಿಸ್ತಾ ಇದ್ದಾರೆ. ಅದನ್ನು ಇಸ್ಕೊಳ್ಳೋಣ. ಅಕ್ಕ, ನಿಮ್ದು? ಚಂದ್ರಕಲಾ ಅವರು ಹುಳಿಯಾರ್ನ ಮಹಿಳೆ, ಹುಳಿಯಾರ್ನ ಕಸವನ್ನ ದೀಪಾವಳಿ ಉಡುಗೊರೆಯಾಗಿ ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಅವರು ಕಳಿಸ್ತಾ ಇದ್ದಾರೆ ಈ ದೀಪಾವಳಿ ಉಡುಗೊರೆಯನ್ನ. ನಮ್ ಲಕ್ಷ್ಮಕ್ಕ ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಅವರಿಗೆ ವಿಶೇಷವಾದಂತ ದೀಪಾವಳಿ ಉಡುಗೊರೆಯನ್ನ ಕಳಿಸ್ತಾ ಇದ್ದಾರೆ.
ಹೋಗೇ ಕೊಟ್ಟು ಬರ್ಬೋದಾಗಿತ್ತು ಅವರು.
ಆ, ಹುಳಿಯಾರ್ನ ಕಸವನ್ನ ತಿಪಟೂರು ವಿಭಾಗಾಧಿಕಾರಿಗಳಿಗೆ, ನಿಮ್ಮ ಹೆಸರು? ಅನ್ಸೂಯಮ್ನವರು ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ಕಳಿಸ್ತಾ ಇದ್ದಾರೆ.
ಈಗ ಮತ್ತೊಬ್ಬ ಮಹಿಳೆ, ಅಕ್ಕ ನಿಮ್ಮ ಹೆಸರು? ದೇವರಾಜಮ್ಮನವರು ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರ್ ಕಸವನ್ನ ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ಗೆ ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಹುಳಿಯಾರು ದೀಪಾವಳಿ ಕ ದೀಪಾವಳಿ ಉಡುಗೊರೆಯಾಗಿ ಹುಳಿಯಾರ್ ಕಸವನ್ನ, ಅಕ್ಕ ತಮ್ಮ ಹೆಸರು?
ಅಂಜಿಲಮ್ಮ.
ಅಂಜಿಲಮ್ಮನವರು ಕಳಿಸ್ತಾ ಇದ್ದಾರೆ ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ.
ಇವ್ರಿಗೇನ್ ದುಡ್ಡು ಕಾಣಂಗಿಲ್ಲ ಅಣ್ಣ.
ಒಟ್ಟಾರೆ
ಇವ್ರಿಗೆ ಕೊಡ್ಲಿಲ್ಲ ನಮ್ಮ ದೀಪಾವಳಿ ಅವ್ರಿಗೆಲ್ಲ.
ಒಟ್ಟಾರೆ ಇವತ್ತು ಆರು ಹುಳಿಯಾರು ಕಸದ ದೀಪಾವಳಿ ಉಡುಗೊರೆಯ ಪ್ಯಾಕೆಟ್ಗಳು ಪ್ರೊಫೆಷನಲ್ ಕೊರಿಯರ್ನ ಮುಖಾಂತರ ತುಮಕೂರು ಜಿಲ್ಲಾಧಿಕಾರಿ, ತಿಪಟೂರು ವಿಭಾಗಾಧಿಕಾರಿ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರಿಗೆ ರವಾನೆ ಇವತ್ತು ಸಾಂಕೇತಿಕವಾಗಿ ತಲುಪ್ತಾ ಇತ್ತಷ್ಟೇ. ಇದನ್ನ ಪ್ರಾಮಾಣಿಕವಾಗಿ ನೀವು ಸ್ವೀಕರಿಸಿ, ಇದು ನಿಮ್ಮ ಗೌರವ. ಹುಳಿಯಾರಿನ ನಾಗರಿಕರು ನಿಮಗೆ ಕೊಡ್ತಾ ಇರ್ತಕ್ಕಂಥ ಅದ್ಭುತವಾದಂತ ಗೌರವ. ಯಾಕೆ ಅಂತಂದ್ರೆ ನೀವು ವಿಶೇಷವಾದಂತ ಆಡಳಿತವನ್ನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪಟ್ಟಣ ಪಂಚಾಯತಿಗೆ ಕೊಟ್ಟಿದ್ದೀರಾ. ಆ ಕಾರಣಕ್ಕಾಗಿ ದೀಪಾವಳಿ ವಿಶೇಷವಾದಂತ ಉಡುಗೊರೆ ಕೊಟ್ಟಿದ್ದಾರೆ. ನಿಮಗೇನಾದ್ರೂ ಸಂವೇದನೆಗಳಿದ್ರೆ, ಗೌರವ ಘನತೆಗಳಿದ್ರೆ, ಮಾನ ಮರ್ಯಾದೆ ಇದ್ರೆ ಪ್ರಾಮಾಣಿಕವಾಗಿ ಹುಳಿಯಾರಿಗೆ ಭೇಟಿ ಕೊಟ್ಟು ಇಲ್ಲೇ ಇದ್ದು ಇಲ್ಲಿಯ ಜಾಗದ ಸಮಸ್ಯೆಯನ್ನ, ಉಳಿನ ಹುಳಿಯಾರಿನ ಜ್ವಲಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀರಾ. ಇದಾಗದೆ ಹೋದ್ರೆ ಮನೆ ಮನೆಯಿಂದ ನಿಮಗೆ ಕಸ ತಲುಪುತ್ತೆ. ಮನೆ ಮನೆಯಿಂದ ಕಸ ತಲುಪಿಸ್ತೀವಿ. ಇನ್ನ ಹುಳಿಯಾರಿನ ಪ್ರತಿಯೊಂದು ಮನೆಯಿಂದನೂ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಈ ರಾಜ್ಯದ ಚೀಫ್ ಸೆಕ್ರೆಟರಿಗೂ ಸಹ ತಲುಪುತ್ತೆ. ಇದು ಸಾಮಾನ್ಯವಾದಂತಲ್ಲ, ಇದು ಕಸದ ಚಳವಳಿ. ನಿಮ್ಮ ಅಯೋಗ್ಯತನಗಳಿಗೆ, ನಿಮ್ಮ ಕಾಮ್ಚೋರ್ ಕೆಲಸಗಳಿಗೆ ಕಸದ ಚಳವಳಿ ಇದು. ಈ ಚಳವಳಿ ಇದು ರಾಜ್ಯವ್ಯಾಪಿ ಹಬ್ಬುತ್ತೆ. ಯಾಕೆಂದ್ರೆ ಕಾನೂನು ಎರಡನೇ ವಿಷಯ, ಸಂವಿಧಾನಾತ್ಮಕವಾಗಿ ಕಾನೂನು ಹೋರಾಟ ಏನ್ ಮಾಡಬೇಕೋ ಅದು ನ್ಯಾಯಾಲಯ ಮತ್ತೊಂದಿದೆ ಮಾಡ್ತಾರೆ, ಅದು ನಡೆಯುತ್ತೆ. ಆದ್ರೆ ಇಷ್ಟೆಲ್ಲ ಮಾಡಿದ ಮೇಲೂ ಸಹ ನಾವು ಜಡ್ಗಟ್ಟಿದೀವಿ, ನಮ್ದು ದಪ್ಪ ಚರ್ಮ, ನಾವು ಕೆಲಸ ಮಾಡಲ್ಲ ಅಂತಂದ್ರೆ ಅದ್ರ ಆಯಾಮ ಮತ್ತೆ ಸ್ವರೂಪಗಳು ಬೇರೆ ಬೇರೆ ಪಡ್ಕಂತವೆ.